ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರೇ ನಮಸ್ತೆ. ಇವತ್ತು ದಿನಾಂಕ 20/8/2024. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಒಂದು ಕಡೆ ಸೌಜನ್ಯ ಹೋರಾಟ ಒಂದಿಷ್ಟು ಸ್ಲೋ ಆಗಿದೆ. ಅದು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಮಾಡಿಸ್ತಾ ಇರೋ ಕೆಲಸ. ಯಾಕಂದ್ರೆ ಈ ಸೌಜನ್ಯ ಹೆಣ್ಣು ಮಗಳ ಥರನೇ ಈ dharmastala ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಬಡ್ಡಿ ದಂಧೆಯಿಂದಾಗಿ ಬಡ್ಡಿ ದಂಧೆಗೆ ಸಿಲುಕಿ ಸಾವಿರಾರು ಜನ ಸತ್ತಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದನ್ನು ನೀವು ಬದಿ ಆಗ್ತಾ ಇದ್ದೀರಾ, ಇದನ್ನು ಒಟ್ಟಿಗೆ ಕರ್ಕೊಂಡು ಬನ್ನಿ, ಅವರಿಗೂ ಸ್ವಲ್ಪ ನ್ಯಾಯ ಕೊಡಿಸಿ ಎಂಬ ಉದ್ದೇಶದಿಂದ ಈ ಅತ್ಯಾಚಾರಿಗಳು ಮಾತಾಡುವವರನ್ನು ಮಾತಾಡಿಸಬಾರ್ದಂತ ಉದ್ದೇಶದಿಂದ ಕೋರ್ಟಿಂದ ಸ್ಟೇ ಆರ್ಡರ್ ತರ್ತಾ ಇರ್ತಾರೆ. ಇವರಿಗೆ ಇದೇ ಗೊತ್ತಿರೋದು, ಬೇರೆ ಯಾವುದು ಗೊತ್ತಿಲ್ಲ. ಸ್ಟೇ ಆರ್ಡರಲ್ಲೇ ಇವರ ಜೀವನ ಆಗೋಯ್ತು. ಈ ಬಡ್ಡಿ ದಂಧೆ ವಿಷಯದಲ್ಲೂ 3-4 ವರ್ಷ ಹಿಂದೆನೇ ಸ್ಟೇ ತಂದಿದ್ದಾರೆ ಇವರು. ಒಂದು ಕಡೆಯಿಂದ ತನಿಖೆ ಮಾಡ್ಲಿಕ್ಕೆ ಅವ್ರು ಮುಂದೆ ಬರ್ತಾ ಇಲ್ಲ, ಎಲ್ಲದಕ್ಕೂ ಸ್ಟೇ ತಂದು ಆರಾಮಾಗಿ ಕೂತ್ತಾರೆ. ನಾನೇನು ಮಾಡಿಲ್ಲ, ನಾನು ಗಾಂಧಿ, ನಾನೊಂದು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿಲ್ಲ, ಹೆಣ್ಣು ಮಕ್ಕಳ ಮುಖನೇ ನೋಡಿಲ್ಲ ಅಂತ ಕೂತಿದ್ದಾರೆ. ಇವಾಗ ಏನಂತ ಹೇಳಿದ್ರೆ, ಒಂದು ಕಡೆಯಿಂದ ಪೊಲೀಸ್ ಇಲಾಖೆನ ಪೊಲೀಸ್ ಠಾಣೆಗಳಿಗೆ ದೂರು ಕೊಡ್ಲಿಕ್ಕೆ ಹೋದರೆ ಆ ಠಾಣೆಯಲ್ಲಿ ಒಂದ ದೂರು ಕೊಡ್ಲಿಕ್ಕೆ ಈ ಬಡ್ಡಿ ದಂಧೆಯಿಂದ ನೊಂದು ಠಾಣೆಗಳಿಗೆ ದೂರು ಕೊಡ್ಲಿಕ್ಕೆ ಹೋದ್ರೆ ಅವರು ಏನ ಈ dharmastala ಗ್ರಾಮಾಭಿವೃದ್ಧಿ ಯೋಜನೆಯವರ ಇಲ್ಲ SKDRDP ಇವರ ಕೆಲಸದ ತರ ವರ್ತನೆ ಮಾಡ್ತಾ ಇದ್ದಾರೆ. ಅದು ಏನಂತ ಗೊತ್ತಾಗ್ತಾ ಇಲ್ಲ. ಇವಾಗ ಕಾನೂನು ಪಾಲನೆ ಮಾಡುವರ ಇಲ್ಲ ಅವರೊಟ್ಟಿಗೆ ಇದ್ದಾರಾ? ಎಲ್ಲ ಅಧಿಕಾರಿಗಳು ಹೇಳ್ತಾ ಇಲ್ಲ. ಒಂದಿಷ್ಟು ಪೊಲೀಸ್ ಅಧಿಕಾರಿಯಿಂದಾಗಿ ಉಳಿದ ಪೊಲೀಸ್ ಅಧಿಕಾರಿಯವರಿಗೆ ಕಳಂಕ ತರುವ ಕೆಲಸವನ್ನು ಮಾಡ್ತಾ ಇದ್ದೀರಾ. ಈ ವಿಷಯದಲ್ಲಿ ಇವತ್ತು ನಾನು IG ಅವರಿಗೆ ಒಂದು ಮನವಿ ಮಾಡಿದೀವಿ. ಏನು ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದ್ದಾರೆ, ಹಣ ವ್ಯವಹಾರವು ನೀವು ಕೋರ್ಟಲ್ಲಿ ಮುಗಿಸಿ, ಅದು ಠಾಣೆಯಲ್ಲಿ ಮುಗಿಸಲಿಕ್ಕಲ್ಲ. ದೂರು ಕೊಟ್ಟರೆ ನೀವು ತಗೊಂಡಿದ್ದೀರಲ್ಲ, ಅದು ಕಟ್ಟಲೇಬೇಕು. ನೀವು ಯಾಕೆ ತಗೊಂಡಿದ್ದೀರಾ? ಆ ಚಿನ್ನ ತಗೊಳ್ಳಿಕ್ಕೆ, ಆ ಚಿನ್ನ ತಗೊಂಡು ಚಿನ್ನ ಇಟ್ಬಿಟ್ಟು ಕಟ್ಟಿ, ಇದೆಲ್ಲ ಬೇಕಾಗಿರೋದು. ಕಟ್ಟೋದೇ ಕಟ್ತೇವೆ. ಇಷ್ಟು ದಿನ ಜನರನ್ನು ಮಂಗ ಮಾಡಿದಿರಿ, ವಂಚನೆ ಮಾಡಿದಿರಿ, ಅಕ್ರಮವಾಗಿ ಬಡ್ಡಿಯನ್ನು ತಿಂದಾಕಿದಿರಿ. ನೀವು ಹೇಳ್ತಾ ಇರೋದು ಏನೋ 8% 9% ಅಂತ ಲೆಕ್ಕ ಹಾಕಿ ಸ್ವಾಮಿ. ನೀವು ವಾರಕ್ಕೆ ದುಡ್ಡು ಶೇಖರಣೆ ಮಾಡೋದಾದರೆ, ಬಡ್ಡಿ ಶೇಖರಣೆ ಮಾಡೋದಾದರೆ ಎಷ್ಟು ಪರ್ಸೆಂಟ್ ಬರ್ತದೆ ನೀವು ಲೆಕ್ಕ ಹಾಕಿ. ನೀವು ತಿಂಗಳೇ ಕೊಡ್ತಾ ಇಲ್ಲ, ವಾರಕ್ಕೆ ಕೊಡ್ತಾ ಇದ್ದೀರಾ. ಒಂದು ವ್ಯಾಪಾರ ಮಾಡುವ ಆದ್ರೆ ದುಡ್ಡು ತಕೊಂಡು ವಾರಕ್ಕೆ ಕಟ್ಟುವಾಗ ಎಷ್ಟು ನಷ್ಟ ಆಗುತ್ತೆ, ತಿಂಗಳಿಗೆ ಅಷ್ಟು ಎಷ್ಟು ಲಾಭ ಆಗುತ್ತೆ, ಇದನ್ನು ಆಲೋಚನೆ ಮಾಡ್ಬೋದು ಒಂದಿಷ್ಟು. ಈ ವಿಷಯ ಠಾಣೆಗೆ ಹೋಗ್ತಾ ಇರುವಾಗ ಠಾಣೆಯಲ್ಲಿ ನೀವು ಕಟ್ಟಲೇಬೇಕು, ಇಲ್ಲ ನಿಮ್ಮ ಮೇಲೆ ಕೇಸಾಗುತ್ತೆ. ಇದನ್ನು ನಿಲ್ಲಿಸುವ ಉದ್ದೇಶದಿಂದ IG ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟಲ್ಲಿ ಏನು ಆದೇಶವನ್ನು ಎತ್ತಿ ಹಿಡಿತಾ ಇದೆ, ಅದೇ ರೀತಿಯಲ್ಲಿ ಇದನ್ನು ಕೋರ್ಟಲ್ಲಿ ಮುಗಿಸಿ ಅಂತ ಬರೆದುಕೊಡಿ ನೀವು. ಅದು ಅಲ್ಲದೆ ನಿಮಗೆ ಏನಾದರೂ dharmastala ಗ್ರಾಮಾಭಿವೃದ್ಧಿ ಯೋಜನೆಯವರ ಮೇಲೆ ಇಲ್ಲ ಅಲ್ಲಿಯವರ ಪ್ರಭಾವಿ ವ್ಯಕ್ತಿಯರ ಮೇಲೆ ಏನೋ ಅನುಕಂಪ ಇದ್ದರೆ, ಅಲ್ಲ ಅವ್ರು ದುಡ್ಡು ಕೊಟ್ಟಿರೋದು ಅದು ಕಟ್ಟಿಸಲೇಬೇಕು, ಏನೋ ಚಿಂತೆ ಇದ್ದರೆ ತಮಗೆ ಹೇಳ್ತಾ ಇರೋದು ಒಂದೇ, SKDRDP Shri ಕ್ಷೇತ್ರ dharmastala ಗ್ರಾಮಾಭಿವೃದ್ಧಿ ಯೋಜನೆಯಂತ ಸರ್ಕಾರವನ್ನು ವಂಚನೆ ಮಾಡ್ತಾ ಇರುವಂತ ಒಂದು ಆ ಸಂಸ್ಥೆ ಇದೆಯಲ್ಲ ಸ್ವಾಮಿ, ನೀವು ಅವರಿಂದ ಮೊದಲನೇದಾಗಿ ಸಾವಿರಾರು ಕೋಟಿ ನಗದು ರೂಪದಲ್ಲಿ ಬಡ್ಡಿಗೆ ಬಿಟ್ಟಿದ್ದಾರೆ, ತನಿಖೆ ಮಾಡಿ. ಈ ರೀತಿಯಲ್ಲಿ ನಗದು ರೂಪದಲ್ಲಿ ಸಾವಿರಾರು ಕೋಟಿ ಹಣವನ್ನು ಗ್ರಾಮ ಗ್ರಾಮಗಳಿಗೆ ಸಂಘವನ್ನು ಒಂದೊಂದು ಸಂಘ ರಚನೆ ಮಾಡಿ ಕೊಡ್ಲಿಕ್ಕಿದೆಯಾ ಇಲ್ವಾ ಅಂತ ನಿಮ್ಮ ಹತ್ರ ಅದನ್ನೇ ನಾವು ಹೇಳ್ತಾ ಇದ್ದೀವಿ, ಅದು ತನಿಖೆ ಮಾಡಿ ಅಂತ. ಇಷ್ಟು ದಿನಗಳಿಂದ 3-4 ದಿನ ಒದ್ದಾಡ್ತಾ ಇದೀವಿ, ಕೇಳ್ತಾ ಇದ್ದೀವಿ, ಯಾರೋ ಒಬ್ಬರು ಅಧಿಕಾರಿಯವರಿಗೂ ಇದರ ವಿಷಯದಲ್ಲಿ ತನಿಖೆ ಮಾಡೋ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಅದೇನು ಅವರಿಗೆ ಭಯಬಿದ್ದು ಕೂತಿದ್ದೀರಾ? ನೀವು ಕಾನೂನಿಗೆ ಭಯಬೀಳಿ, ಕಾನೂನು ಎತ್ತಿ ಹಿಡೀರಿ. ಯಾರ್ಯಾರೋ ಇದ್ದಾರೆ ಅಂತ ಹೇಳಿ ದುಡ್ಡು ಆಮಿಷ ಒಡ್ಡಿ ಇಲ್ಲ ದುಡ್ಡಿರುವವರ ಹತ್ರ ನೀವು ಹೋಗಿ ತಲೆ ಬಗ್ಗಿಸಬೇಡಿ. ನೀವು ನಿಯತ್ತಾಗಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ. ನೀವು ಯಾವ ಉದ್ದೇಶದಿಂದ ಅವರೆಲ್ಲ ಕೇಳ್ತಾ ಇರೋದು? 19/6/2024ರಂದು ಉಡುಪಿ DC ಅವರಿಗೆ ಮನವಿ ಮಾಡಿದ್ದಾರೆ ಮಹೇಶ್ ಅವರು. ಇಂದಿನ ತನಕ ತನಿಖೆ ಮಾಡಿಲ್ಲ. ಗ್ರಾಮ ಗ್ರಾಮದಲ್ಲಿ ಹೊಡೆದಾಡ್ತಾ ಇದ್ದಾರೆ. ಇವಾಗ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, dharmastala ಗ್ರಾಮಾಭಿವೃದ್ಧಿ ಯೋಜನೆಯವರು ಯೋಜನಾಧಿಕಾರಿಯವರು ಮನೆಗೆ ಬರ್ತಾ ಇಲ್ಲ, ಇಲ್ಲ ಅಲ್ಲಿಯ ಸೇವಾ ಪ್ರತಿನಿಧಿಗಳು ಮನೆಗೆ ಬರ್ತಾ ಇಲ್ಲ. ಏನು ಗುಂಪು ರಚನೆ ಮಾಡಿ ಆ ಗುಂಪಿಗೆ ನಗದು ರೂಪದಲ್ಲಿ ಹಣ ಕೊಟ್ಟಿದ್ದಾರ, ಅವರಿಂದ ಹೊಡೆದ ಕೆಲಸ ಮಾಡ್ತಾ ಇದ್ದಾರೆ. ಏನು ಬ್ರಿಟಿಷರು ಏನು ಸೇಮ್ ದೇಶಕ್ಕೆ ಬರಲಿಕ್ಕೆ ಯಾವ ರೀತಿಯಲ್ಲಿ ರಾಜರ ರಾಜರ ಮಧ್ಯೆ ಹೊಡೆದಾಡಿಸ್ತಾರ, ಸೇಮ್ ಅದೇ ಡಿಟ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಇವರ ಏನು ಅಲ್ಲಿಂದ ಬಾಕಿ ಬ್ರಿಟಿಷರು ಹೋಗುವಾಗ ಯಾರನ್ನೋ ಬಿಟ್ಟೋದ್ರು ಅವರೇ ಅಂತ ಕಾಣಿಸ್ತದೆ ಇವರು, ಬೇರೆ ಯಾರಲ್ಲ ಇವರು. ಆದ್ರಿಂದ ನಾವು ಹೇಳ್ತಾ ಇರೋ, ನೀವು ತನಿಖೆ ಮಾಡಿ, ತನಿಖೆ ಮಾಡಿದ ನಂತರ ಕಟ್ಟಬೇಡಿ ಅಂತೇಳಿ. ಇನ್ನು ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಕೇಂದ್ರ ಸರ್ಕಾರ ತಂದಿರುವಂತ ಒಂದು ಯೋಜನೆ ಅದು ಗ್ರಾಮಾಭಿವೃದ್ಧಿ ಯೋಜನೆ. ಅದು ಗ್ರಾಮದಲ್ಲಿ ಒಂದು 10 ಜನ, 8 ಜನ, 5 ಜನ ಒಂದು ತಂಡ ರಚನೆ ಮಾಡಿ ಒಂದು ವಾರಕ್ಕೆ 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಕಟ್ತಾ ಅದನ್ನು ಬ್ಯಾಂಕಿಗೆ ಕೊಡುತ್ತಾ, ಬ್ಯಾಂಕ್ ಕಟ್ಟಿ ಆ ಒಂದು ಖಾತೆಯನ್ನು ತೆರೆದು, ಅಂದ್ರೆ ಒಂದು 10 ಜನ ಸಂಘಟನೆ ಸೇರುವಾಗ ಅದರಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಜಿ ಈ ರೀತಿಯಲ್ಲಿ ಒಂದು ಅದಕ್ಕೆ ಒಂದು ಅವರನ್ನು ನೇಮಕ ಮಾಡಿ ಅವರ ಮುಖಾಂತರವಾಗಿ ಬ್ಯಾಂಕಿಗೆ ಖಾತೆ ತೆರೆದು ಬ್ಯಾಂಕಲ್ಲಿ ಒಂದು ಆ ಕಡೆಗಳೊಂದು ಹಣದ ಚಲಾವಣೆ ಮಾಡುತ್ತಾ ನಾವು ಜೀವಂತವಾಗಿದ್ದೀವಿ ಅಂತ ತೋರಿಸಿದರೆ ಬ್ಯಾಂಕ್ ಅವರು ಕೊಡ್ತಾ ಇದ್ರು. ಅದನ್ನು ಆ ರೀತಿಯಲ್ಲಿ ಆ ಸಂಘವನ್ನು ಅಭಿವೃದ್ಧಿಪಡಿಸಿ ಅಂತ ಹೇಳ್ತಾ ಇರೋದು. ಆ ಏನ ಬಡ್ಡಿ, ಕಮ್ಮಿ ಬಡ್ಡಿಯೂ ಸಿಗ್ತಾ ನೇರವಾಗಿ ಒಂದು ಕಡೆಯಿಂದ ನಮ್ಮ ದುಡ್ಡಿಗೆ ನಮಗೆ ಬಡ್ಡಿ ತಗೊಳ್ಬೋದು. ಇಂಥ ಕೆಲಸ ಮಾಡಿ ಅಂತ ಹೇಳುವಾಗ ಇವರು ಮಾಡ್ತಾ ಇರೋದು ನಮ್ಮ ದುಡ್ಡನ್ನು ತಂದು ಹಾಕಿಕೊಟ್ಟು ಇದೇನ ಕೇಂದ್ರ ಸರ್ಕಾರ ಯೋಜನೆ ಅಂತ ಹೇಳ್ತಾರೆ. ದಡ್ಡರಾಗಬೇಡಿ ಯಾರು, ಕೇಂದ್ರ ಸರ್ಕಾರ ಯೋಜನೆ ಅಲ್ಲ, dharmastala ಗ್ರಾಮಾಭಿವೃದ್ಧಿ ಅಂತ ಹೇಳ್ಬೋದು. ಕಪ್ಪು ಹಣವನ್ನು ವೈಟ್ ಹಣ ಮಾಡ್ತಾ ಇರುವಂತ ಕೆಲಸ ಮಾಡ್ತಾ ಇದ್ದಾರೆ. ಉಂಡಿ ಬಿದ್ದ ದುಡ್ಡನ್ನು, ಹಿಂದೂ ಭಕ್ತರ ಉಂಡಿ ಬಿದ್ದ ದುಡ್ಡನ್ನು ವೈಟ್ ಮನಿ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರೊಂದಿಗೆ ಒಂದಿಷ್ಟು ರಾಜಕಾರಣ ದುಡ್ಡನ್ನು ತಂದಾಕಿದ್ದಾರೆ. ಒಂದು 50,000 ಕೋಟಿ ಇಲ್ಲಿ ಸಾಲ ಕೊಟ್ಟಿದ್ದಾರೆ.
ಒಂದು 10,000 ಕೋಟಿಯನ್ನ ಬ್ಯಾಂಕಿಂದ ಸಾಲ ತೆಗೆದು ನಾವು ಕೊಡ್ತಾ ಇದೀವಿ ಅಂತ ತೋರಿಸಿ ಈಗ ಒಂದು ದಂಧೆ ನಡೀತಾ ಇದೆ. ಎಲ್ಲ ಪೊಲೀಸ್ ಅಧಿಕಾರಿಗೂ ನಾನು ಮಾಹಿತಿ ಕಳಿಸ್ತೀವಿ, ಪ್ರತಿಯೊಬ್ಬರಿಗೂ ಕಳಿಸ್ತಾ, DC ಅವರಿಗೂ ಮಾಹಿತಿ ಕಳಿಸ್ತೀವಿ. ಆದಷ್ಟು ಬೇಗ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಅಧಿಕಾರಿ ಇದ್ರೆ ಇದನ್ನು ತನಿಖೆ ಮಾಡಿ, ಇದನ್ನು ತನಿಖೆ ಮಾಡಿ ಜನಗೆ ತಿಳಿಸಿ ಇದು ನಿಯತ್ತಾಗಿ ನಡೀತಾ ಇಲ್ವಾ ಅಂತ. ಇಲ್ಲ ನಿಮ್ಗೆ ಆಗಲ್ಲ ಅಂದ್ರೆ ಬರೀರಿ, ಈಡಿಗೆ ಬರೀರಿ, ನಮ್ಮ ವ್ಯಕ್ತಿ ಬರಲ್ಲ, ಈಡಿಗೆ ಬರೆದು ತನಿಖೆ ಮಾಡುವ ಕೆಲಸ ಮಾಡಿ ಅಂತ ಈ ಮೂಲಕ ನಾವು ಸೌಜನ್ಯ ಹೋರಾಟಗಾರರು ತಮ್ಮೆಲ್ಲ ಎಲ್ಲ ಅಧಿಕಾರಿಗಳು ವಿನಂತಿಸಿಕೊಳ್ತಾ ಇದ್ದೀವಿ.